ನಮಸ್ಕಾರ ಗೆಳೆಯರೇ, ಈ ಪರಮಾಣು ಶಸ್ತ್ರಾಸ್ತ್ರಗಳು ಒಂದು ದೊಡ್ಡ ಸಮಸ್ಯೆ ಆಗಿರುವುದು ನಿಜ. ಆದ್ರೆ ಅವುಗಳು ಪಾಕಿಸ್ತಾನದಂತಹ ದೇಶಗಳ ಬಳಿ ಇರುವುದು ಅದಕ್ಕಿಂತಲೂ ದೊಡ್ಡ ಸಮಸ್ಯೆಯಾಗಿದೆ. ಗೆಳೆಯರೇ, ಸಾಂಪ್ರದಾಯಿಕ ಯುದ್ಧದಲ್ಲಿ ಒಂದು ವಾರವೂ ಭಾರತದ ಮುಂದೆ ನಿಲ್ಲುವುದಕ್ಕೆ ಸಾಧ್ಯವಾಗದ ಈ ಪಾಕಿಸ್ತಾನ ಆಗಾಗ ನೇರವಾಗಿ ಪರಮಾಣು ಶಸ್ತ್ರಾಸ್ತ್ರಗಳ ಬೆದರಿಕೆ ಹಾಕುತ್ತಲಿರ್ತದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ಪರಮಾಣು ಕ್ಷಿಪಣಿಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳುವುದು ಅವಶ್ಯಕವಾಗಿದೆ. ಇನ್ನು ಭಾರತ ಚೀನಾ ಮತ್ತು ಪಾಕಿಸ್ತಾನದಂತಹ ಎರಡು ಪರಮಾಣು ಶಕ್ತಿಶಾಲಿ ದೇಶಗಳಿಂದ ಸುತ್ತುವರೆದಿದೆ. ಆದ್ದರಿಂದ ಇಲ್ಲಿ ಭಾರತಕ್ಕೆ ಶತ್ರುಗಳ ಈ ಪರಮಾಣು ಕ್ಷಿಪಣಿಗಳ ವಿರುದ್ಧ ಒಂದು ಬಲವಾದ ಪ್ರತಿಕ್ರಿಯೆ ಅಥವಾ ಪರಿಹಾರವನ್ನು ಕಂಡುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಗೆಳೆಯರೇ, ಒಂದ್ ವೇಳೆ ಭಾರತ ಈ ಪಾಕಿಸ್ತಾನದ ಪರಮಾಣು ಕ್ಷಿಪಣಿಯನ್ನು ಅದರ ನೆಲದಲ್ಲೇ ತಡೆದರೂ ಸಹ ಅದು ಅಪಾಯಕಾರಿಯಾಗಿದೆ. ಯಾಕಂದ್ರೆ ಈ ಪರಮಾಣು ಶಸ್ತ್ರಾಸ್ತ್ರಗಳ ರೇಡಿಯೇಷನ್ ಪರಿಣಾಮ ಗಾಳಿಯ ಹರಿವಿನೊಂದಿಗೆ ನೂರಾರು ಕಿಲೋಮೀಟರ್ ದೂರದವರೆಗೆ ಹರಡಬಹುದು. ಹಾಗಾಗಿ ಪಾಕಿಸ್ತಾನದ ಈ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅದರಲ್ಲೇ ನಾಶಪಡಿಸಿದರೂ ಸಹ ಅದರ ರೇಡಿಯೇಷನ್ ಭಾರತದವರೆಗೂ ಹರಡುವ ಅಪಾಯವಿರ್ತದೆ. ಹಾಗಾಗಿ ಭಾರತಕ್ಕೀಗ ಪಾಕಿಸ್ತಾನದ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅದರ ನೆಲದಲ್ಲೇ ಹೊಡೆದುರುಳಿಸುವುದು ಅಥವಾ ಉಡಾವಣೆಯ ಮೊದಲೇ ನಿಷ್ಕ್ರಿಯಗೊಳಿಸುವುದು ಅತ್ಯಂತ ಸುರಕ್ಷಿತ ಮತ್ತು ಉತ್ತಮ ಆಯ್ಕೆಯಾಗಿದೆ. ಈಗ ಪ್ರಶ್ನೆ ಅಂದ್ರೆ, ಭಾರತ ಇದನ್ನ ಮಾಡುವುದಕ್ಕೆ ಸಾಧ್ಯವೇ? ಸೊ ಗೆಳೆಯರು, ಇದಕ್ಕೆ ಉತ್ತರ ಹೌದು. DRDO ಇದಕ್ಕಾಗಿ ಸಿದ್ಧತೆ ನಡೆಸುತ್ತಿದೆ. ಇಲ್ಲಿ ಕೇವಲ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಬಗ್ಗೆ ಅಷ್ಟೇ ಮಾತನಾಡುವುದಿಲ್ಲ. ಭಾರತದ ಬಳಿ ಕೆಲವು ವಿಶೇಷವಾದ ವಿಶಿಷ್ಟ ರೂಪದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಕೂಡ ಇವೆ. ಅದು ಪರಮಾಣು ಕ್ಷಿಪಣಿಗಳನ್ನು ತಡೆಯುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಆದರೆ ಗೆಳೆಯರೇ, ಇಲ್ಲಿ ಭಾರತದ ಸಿದ್ಧತೆಗಳು ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಿಂತಲೂ ಮೀರಿದಾಗಿವೆ. ಆಕ್ಚುಲಿ ಭಾರತದ D R D O preemptive nuclear neutralisation ಅನ್ನೋ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾ ಇದೆ. ಇದರರ್ಥ ಪಾಕಿಸ್ತಾನದ ಪರಮಾಣು ಕ್ಷಿಪಣಿಗಳು ತಮ್ಮ ನೆಲೆಗಳಿಂದ ಅಥವಾ ಸೈಲೋಗಳಿಂದ ಹೊರಬರುವ ಮೊದಲೇ ಅವುಗಳನ್ನ ನಿಷ್ಕ್ರಿಯಗೊಳಿಸುವುದು. ಸೊ ಇಂತಹ ಸಿದ್ಧತೆಯಲ್ಲಿ ಕೇವಲ ಒಂದು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡೋದಿಲ್ಲ, ಬದಲಾಗಿ ಆಕಾಶದಿಂದ ಸೆಟಲೈಟ್ಗಳು, ಭೂಮಿಯ ಮೇಲಿನ ರೆಡಾರ್ ಸಿಸ್ಟಮ್ ಮತ್ತು ಹೈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪಲ್ಸ್ ಸಹ ಕೆಲಸ ಮಾಡಲಿವೆ. ಅಂದ್ರೆ ಭವಿಷ್ಯದಲ್ಲಿ ಭಾರತವು ಪಾಕಿಸ್ತಾನದ ಪರಮಾಣು ಕ್ಷಿಪಣಿಗಳನ್ನು ಅವುಗಳ ಸೈಲೋಗಳಲ್ಲಿ ಉಡಾವಣೆಯಾಗುವ ಮೊದಲೇ ನಿಷ್ಕ್ರಿಯಗೊಳಿಸಲು ಹಲವಾರು ಬಗೆಯ ಶಕ್ತಿಶಾಲಿ ಎಲೆಕ್ಟ್ರಾನಿಕ್ ದಾಳಿಗಳನ್ನು ನಡೆಸಲಿದೆ. ಗೆಳೆಯರೇ, DRDOನ ಈ ತಂತ್ರಜ್ಞಾನವನ್ನು ಸಂಪೂರ್ಣವಾಗಿ ವಿವರಿಸುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದು ಅತ್ಯಂತ ಸಂಕೀರ್ಣವಾದ ತಂತ್ರಜ್ಞಾನವಾಗಿದೆ. ಇದು ಭೂಮಿಯಿಂದ ಆಕಾಶದವರೆಗೆ ರೆಡಾರ್ ಸಿಸ್ಟಮ್ ಮತ್ತು ಸೆಟಲೈಟ್ಗಳ ನೆಟ್ವರ್ಕ್ ಅನ್ನ ಒಳಗೊಂಡಿರುತ್ತದೆ. ಹಲವಾರು ಶಕ್ತಿಶಾಲಿ ಎಲೆಕ್ಟ್ರಾನಿಕ್ ಪಲ್ಸ್ಗಳು ಮತ್ತು ತರಂಗಗಳನ್ನ ಬಳಸಲಾಗ್ತದೆ. ಇದಾದ ನಂತರವೂ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಆಯ್ಕೆಯು ಕೂಡ ಭಾರತದ ಹತ್ತಿರ ಇದೆ. ಹಾಗೂ ಭಾರತ ಮುಂದಿನ ಹತ್ತು ವರ್ಷಗಳಲ್ಲಿ ಇಂಥ ಸಾಮರ್ಥ್ಯವನ್ನ ಗಳಿಸಿಕೊಳ್ಳಲಿದೆ. ಇದರ ಮೂಲಕ ಪಾಕಿಸ್ತಾನದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅದರ ನೆಲದಲ್ಲೇ ನಿಷ್ಕ್ರಿಯಗೊಳಿಸಲು ಸಾಧ್ಯವಾಗ್ತದೆ. ಸದ್ಯಕ್ಕೆ ಗೆಳೆಯರೇ, ಶತ್ರುಗಳ ಈ ಪರಮಾಣು ಶಸ್ತ್ರಾಸ್ತ್ರಗಳ ವಿರುದ್ಧ ಭಾರತ ತನ್ನ ರಕ್ಷಣೆಯನ್ನ ಬಲಪಡಿಸುತ್ತಿದೆ. ಖಂಡಿತ ಇದು ತುಂಬಾ ಸಂಕೀರ್ಣ ಮತ್ತು ದುಬಾರಿ ಕೆಲಸ. ಆದರೆ ಪರಮಾಣು ಕ್ಷಿಪಣಿಗಳ ಅಪಾಯವನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ಸಿದ್ಧತೆಗಳು ಬಹಳ ಅವಶ್ಯಕ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.